ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈ ಸಮ್ಮರ್ ಸ್ಟಾರ್ಟ್ ಆದಾಗಿಂದ ನಾವೇನಾದರೂ ಫ್ರೀ ಆಗಿದ್ದೀವಿ ಅಂತಂದರೆ ಸಂಜೆ ಟೈಮ್ ಪಾರ್ಕ್ಗೆ ಹೋಗ್ತಾ ಇರ್ತೀವಲ್ವಾ, ಅದೇ ರೀತಿಯಾಗಿಯೇ ಶುಕ್ರವಾರ ಸಂಜೆ ಪಾರ್ಕ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಕೆಳಗಡೆಗೆ ಬಂದ್ವಿ. ಇಲ್ಲಿ ಕೆಳಗಡೆ ಕಾರ್ ಪಾರ್ಕಿಂಗ್ ಕಾಂಪೌಂಡ್ ಸೈಡಲ್ಲೆಲ್ಲ ಮಲ್ಲಿಗೆ ಗಿಡಗಳಿದ್ದಾವೆ. ಆಮೇಲೆ ಈ ಕರ್ಬೇವಿನ ಸೊಪ್ಪು ಗಿಡಗಳು ಮತ್ತು ಮನಿ ಪ್ಲ್ಯಾಂಟು, ಬಸಳೆ ಸೊಪ್ಪು ಇದೆಲ್ಲ ಗಿಡಗಳಿದ್ದಾವೆ. ನಾನು ಯಾವಾಗಲೂ ಈ ಮಲ್ಲಿಗೆ ಮೊಗ್ಗನ ಕಿತ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾವಾಗಲಾದರೂ ನೆನಪಾಯಿತು ಕಾಣಿಸ್ತು ಅಂತಂದರೆ ಕಿತ್ಕೊಳ್ತೀನಿ. ಶುಕ್ರವಾರ ಸಂಜೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಮೊಗ್ಗೆಲ್ಲ. ಸರಿ ಆಯಿತು ಮುಟ್ಕೊಳ್ಳೋಣ ಪಿನ್ನಕ್ಕೆ ಹಾಕ್ಕೊಂಡು ಅಂತಂದ್ಬಿಟ್ಟು ಮಲ್ಲಿಗೆ ಮೊಗ್ಗನ್ನೆಲ್ಲ ಕಿತ್ಕೊಂಡೆ. ಅದಾದಮೇಲೆ ಶನಿವಾರನೂ ಕಿತ್ಕೊಂಡೆ. ಮತ್ತು ಭಾನುವಾರ, ಸೋಮವಾರ ಅವತ್ತೆಲ್ಲ ನಾವು ಪಾರ್ಕಿಗೆ ಹೋಗಿದ್ವಿ, ಆದರೆ ಕಿತ್ಕೊಳ್ಳೋದಕ್ಕೆ ಹೋಗಲಿಲ್ಲ, ನೆನಪಾಗಲಿಲ್ಲ. ನೆನಪಾಯಿತು ಅಂತಂದರೆ ಕಿತ್ಕೊಳ್ತೀನಿ, ಇಲ್ಲ ಅಂದರೆ ಹಂಗೆ ಬಿಟ್ಬಿಡ್ತೀನಿ. ಬೇರೆ ಯಾರೂ ಕಿತ್ಕೊಳ್ಳೋದಿಲ್ಲ, ಆ ಹೂಗಳೆಲ್ಲ ಹಂಗೆ ಹರಡ್ಬಿಟ್ಟು ಕೆಳಗಡೆ ಉದುರೋಗ್ತಾ ಇರುತ್ತೆ. ಇನ್ನು ಶನಿವಾರ ಸಂಜೆನೂ ಹಂಗೆ ಹೂಗಳನ್ನೆಲ್ಲ ಕಿತ್ಕೊಂಡು, ಅಂದರೆ ಮಗ್ನೆಲ್ಲ ಕಿತ್ಕೊಂಡು ಪಿನ್ನಲ್ಲಿ ಪೋಣಿಸ್ಕೊಂಡು ಕುತ್ಕೊಂಡಿದ್ದೆ ಅಲ್ಲೇ ಕೆಳಗಡೆ. ನಮ್ಮ ನೈಬರ್ ಒಬ್ಬರು ಏನು ಮಾಡ್ತಿದ್ದೀರಾ ಮಂಜು ಅಂತಂದ್ಬಿಟ್ಟು ಕೇಳಿದ್ರು. ಹಿಂಗೆ ಮಗ್ಗೆಲ್ಲ ಕಿತ್ಕೊಂಡು ಪೋಣಿಸ್ಕೊಳ್ತಾ ಇದ್ದೀನಿ ಅಂತಂದ್ಬಿಟ್ಟು ತೋರಿಸಿದ್ದಕ್ಕೆ ಇಷ್ಟೊಂದು ಮಗ್ಗು ಬಿಡುತ್ತಾ ಅಂತಂದ್ಬಿಟ್ಟು ಕೇಳ್ತಾ ಇದ್ದಾರೆ. ಹ್ಞೂ ನೋಡಿ ಇಷ್ಟೊಂದು ಮಗ್ಗು ಬಿಡ್ತಾ ಇದೆ ಅಂತಂದ್ಬಿಟ್ಟು ತೋರಿಸ್ದೆ. ಆಮೇಲೆ ಅವರು ಒಂದು ಮಗ್ಗಿಸ್ಕೊಂಡು ಜಸ್ಟ್ ಹಂಗೆ ತಲೆಯಲ್ಲಿ ಇಟ್ಕೊಂಡ್ರು, ಒಂದು ಸ್ಮೆಲ್ ಬರುತ್ತಲ್ವಾ ಅಂತಂದ್ಬಿಟ್ಟು. ನೆಕ್ಸ್ಟ್ ಈಗ ಶನಿವಾರ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಚಟ್ನಿನೆಲ್ಲ ಆಗಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಆ ಕಡೆ ಗ್ಯಾಸ್ ಸ್ಟವ್ ಮೇಲೆ ಪಲ್ಯಕ್ಕೆ ಒಗ್ಗರಣೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ ಮಾಡಿ ಇಟ್ಟಿದ್ದೀನಿ. ಇವಾಗ ಆಲೂಗಡ್ಡೆನೆಲ್ಲ ಪ್ರೆಸ್ ಮಾಡಿ ಇಟ್ಕೊಂಡಿದ್ದಾಯಿತು. ಇವಾಗ ಕಡಾಯಿ ಒಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಚಟ್ನಿನೂ ರೆಡಿಯಾಗಿದೆ, ಪಲ್ಯನೂ ರೆಡಿ ಆಯಿತು. ಇನ್ನು ದೋಸೆ ಒಂದು ಮಾಡೋದು ಬಾಕಿ ಇದೆ. ಈಗ ದೋಸೆಗಳು ಆಗ್ತಾ ಆಗ್ತಾನೆ ಒಬ್ಬೊಬ್ಬರಿಗೆ ಇಟ್ಕೊಟ್ಬಿಡ್ತಾ ಇದ್ದೀನಿ. ಆಮೇಲೆ ಅವರು ತಿಂದಿದ್ದೆಲ್ಲ ಕಂಪ್ಲೀಟ್ ಆದಮೇಲೆ ನನಗೆ ದೋಸೆ ಹಾಕ್ಕೊಳ್ಳೋದಕ್ಕೆ ಸರಿ ಹೋಗ್ಬಿಡುತ್ತಲ್ವಾ ಅಂತಂದ್ಬಿಟ್ಟು. ಒಂದು ವಾರದಿಂದ ಈಚೆಗೆ ಸೆಕೆ ಅನ್ನೋದು ಜಾಸ್ತಿ ಆಗ್ತಾ ಇದೆ ಅಲ್ವಾ. ಬೆಳಗ್ಗೆ ಬೆಳಗ್ಗೆನೆ ವಿಪರೀತ ಸೆಕೆ ಅನ್ನೋದು ಆಗ್ತಾ ಇರುತ್ತೆ. ಮನೆಯೆಲ್ಲ ಕಸ ಗುಡಿಸಿ ಟಿಫನ್ ಮಾಡೋಷ್ಟರಲ್ಲಿ ಸೆಕೆ ನೀರು ಸುರಿತಾ ಇರುತ್ತೆ ಅಲ್ವಾ. ಅಷ್ಟೊಂದು ಸೆಕೆ ಅನ್ನೋದು ಆಗ್ತಾ ಇದೆ ಬೆಳಗ್ಗೆ ಬೆಳಗ್ಗೆನೆ. ನಮ್ಮ ಕಡೆ ಈ ರೀತಿಯಾಗಿದೆ, ನಿಮ್ಮ ಕಡೆ ಯಾವ ರೀತಿಯಾಗಿದೆ ಸೆಕೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಈಗ ಟಿಫನ್ ಮಾಡಿ ಎಲ್ರಿಗೂ ಟಿಫನ್ ಇಟ್ಕೊಟ್ಟು ನಾನು ಟಿಫನ್ ತಿಂದು ಟೀ ಎಲ್ಲ ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡಿ, ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ಬೆಡ್ಸ್ಪೆಡ್ಡೆಲ್ಲ ಮಷೀನ್ಗೆ ಹಾಕಿದ್ದೆ ವಾಶ್ ಆಗೋದಕ್ಕೆ. ಬೆಡ್ಸ್ಪೆಡ್ಡೆಲ್ಲ ವಾಶ್ ಆಗಿತ್ತು. ಇವಾಗ ತಗೊಂಡೋಗಿ ಟೆರೇಸ್ ಮೇಲೆ ಒಣಗಾಕ್ತಾ ಇದ್ದೀನಿ. ಬೆಡ್ಸ್ಪೆಡ್ ಮಾತ್ರ ನಾನು ಟೆರೇಸ್ ಮೇಲೆ ಒಣಗಾಕ್ತೀನಿ. ಇನ್ನು ಮಾಮೂಲಿ ನಾವು ವೇರ್ ಮಾಡೋ ಬಟ್ಟೆಗಳನ್ನೆಲ್ಲ ನಾನು ಇಲ್ಲಿ ಬಾಲ್ಕನಿಯಲ್ಲಿ ಸ್ಟ್ಯಾಂಡ್ ಮೇಲೇ ಒಣಗಾಕ್ತೀನಿ. ಈ ಬೆಡ್ಸ್ಪೆಡ್ ಒಣಗಾಕೋದಕ್ಕೆ ತುಂಬ ಜಾಗ ಬೇಕಾಗುತ್ತಲ್ವ, ಹಾಗಾಗಿ ಇಲ್ಲಿ ಆರಾಮ್ಸೆ ಒಣಗಾಕೋಬೋದು. ಒಂದು 2 ಅವರ್ಸ್ ಬಿಟ್ಟರೆ ಸಾಕು, ನೀಟಾಗಿ ಒಣ್ಕೊಂಬಿಡುತ್ತೆ. ಹಾಗಾಗಿ ತೊಗೊಂಬಂದು ಇಲ್ಲಿ ತಂತಿಗಳ ಮೇಲೆ ಒಣಗಾಕ್ಬಿಡ್ತೀನಿ. ಮಾಮೂಲಿ ನಾವು ವೇರ್ ಮಾಡೋ ಬಟ್ಟೆಗಳನ್ನೂ ಅಷ್ಟೇ ತೊಗೊಂಬಂದು ಒಣಗಾಕೋಬೋದು. ಸಿಕ್ಕಾಪಟ್ಟೆ ಜಾಗ ಅನ್ನೋದು ಇದೆ, ಆರಾಮ್ಸೆ ಒಣಗಾಕೋಬೋದು. ಆದರೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಬಾಲ್ಕನಿಯಲ್ಲಿ ಸ್ಟ್ಯಾಂಡ್ ಮೇಲೆ ಒಣಗಾಕಿದ್ರೆ ಬೆಳಗ್ಗೆ ವಾಶ್ ಮಾಡಿ ಹಾಕ್ಬಿಟ್ಟಿದ್ದೀವಿ ಅಂತಂದರೆ ಸಂಜೆಗೆಲ್ಲ ಒಣ್ಕೊಂಬಿಡುತ್ತೆ. ಇಲ್ಲ ಮಧ್ಯಾಹ್ನ ಮೇಲೆ ವಾಶ್ ಮಾಡಿ ಒಣಗಾಕಿದ್ದೀವಿ ಅಂತಂದರೆ ನೆಕ್ಸ್ಟ್ ಡೇ ಮಧ್ಯಾಹ್ನಕ್ಕೆಲ್ಲ ಒಣ್ಕೊಂಬಿಟ್ಟಿರುತ್ತೆ. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಸ್ಟ್ಯಾಂಡ್ ಮೇಲೇ ನಾನು ಆರಾಮಾಗಿ ಬಟ್ಟೆಗಳನ್ನು ಒಣಗಾಕ್ಕೊತೀನಿ. ಇನ್ನು ಮಳೆಗಾಲ ಚಳಿಗಾಲ ಬಂದ್ರೂ ಅಷ್ಟೇ ಸ್ಟ್ಯಾಂಡ್ ಮೇಲೇ ಒಣಗಾಕ್ಬಿಡ್ತೀನಿ. ಆವಾಗ ಮಳೆ ಬರ್ತಾ ಇರುತ್ತಲ್ವ, ಪದೇ ಪದೇ ಹೋಗಿ ಎತ್ಕೊಂಬರೋದು ಯಾರು ಅಂತಂದ್ಬಿಟ್ಟು ಅಲ್ಲೇ ಒಣಗಾಕ್ಬಿಡ್ತೀನಿ. ಮಳೆ ಏನಾದರೂ ಬಿತ್ತು ಅಂತಂದರೆ ಸ್ಟ್ಯಾಂಡನ್ನ ಗೋಡೆ ಸೈಡಿಗೆ ಎಳೆದು ಬಿಡ್ತೀನಿ. ಆವಾಗ ಹನಿಗಳೇನು ಬೀಳೋದಿಲ್ಲ, ಆರಾಮ್ಸೆ ಒಂದು 1 ಡೇ ಫುಲ್ಲು ಬಿಟ್ಟಿದ್ದೀನಿ, ಇಲ್ಲಾಂತಂದರೆ ಒಂದೂವರೆ ದಿನ ಹಂಗೆ ಬಿಟ್ಟಿದ್ದೀನಿ ಅಂತಂದರೂ ಒಣ್ಕೊಂಬಿಡುತ್ತೆ. ಅದೇನೋ ನನಗೆ ನಾವು ವೇರ್ ಮಾಡೋ ಬಟ್ಟೆಗಳು, ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ಇಲ್ಲೇ ಸ್ಟ್ಯಾಂಡ್ ಮೇಲೆ ಒಣಗಾಕಿ ಅಭ್ಯಾಸ ಆಗೋಗಿದೆ. ಹಾಗಾಗಿ ಟೆರೇಸ್ ಮೇಲೆ ಒಣಗಾಕೋದಕ್ಕೆ ಹೋಗೋದಿಲ್ಲ. ಈ ಬೆಡ್ಸ್ಪೆಡ್ ಮಾತ್ರ ಟೆರೇಸ್ ಮೇಲೆ ಒಣಗಾಕ್ತೀನಿ. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಮೇಲೆ ನಾನು ಸ್ನಾನ ಮಾಡಿಕೊಂಡು, ಸ್ನಾನ ಮಾಡೋದಕ್ಕಿಂತ ಮುಂಚೆನೇ ಅವ್ರಿಗೆ ಈ ದೋಸೆನೇ ಇತ್ತು ಇಟ್ಟು ದೋಸೆನೇ ಹಾಕ್ಕೊಟ್ಬಿಟ್ಟೆ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ಒಂದು 2:30 ಹಂಗಾಗಿತ್ತು. ಒಂದು ದೋಸೆ ಸಾಕು ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಈ ಸಮ್ಮರಲ್ಲಿ ಮಧ್ಯಾಹ್ನ ಟೈಮ್ ಊಟ ಮಾಡೋದಕ್ಕೇ ಮನಸ್ಸು ಬರೋದಿಲ್ಲ. ಹಾಗಾಗಿ ಒಂದು ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗ ನಾನು.
ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದೇ ಒಂದು ದೋಸೆಯನ್ನು ಹಾಕ್ಕೊಂಡಿದ್ದೀನಿ. ಇನ್ನೊಂದು ದೋಸೆಗಾಗೋಷ್ಟು ಹಿಟ್ಟಿದೆ ಅಷ್ಟೇ. ಇನ್ನು ನೈಟ್ಗೆ ಏನಾದರೂ ಅಡುಗೆ ಮಾಡಬೇಕಾಗುತ್ತೆ, ಮುದ್ದೆ, ಸಾಂಬಾರು, ರೈಸು ಇದೆಲ್ಲ ಮಾಡಬೇಕಾಗುತ್ತೆ. ಈಗ ದೋಸೆ ಎಲ್ಲ ತಿಂದಿದ್ದಾದಮೇಲೆ ಮತ್ತೆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಟ್ಟು ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಬಟ್ಟೆಗಳನ್ನೆಲ್ಲ ಮಷಿನ್ಗೆ ಹಾಕಿದ್ದೆ. ಆ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು, ತಗೊಂಬಂದು ಸ್ಟ್ಯಾಂಡ್ ಮೇಲೆ ಹಾಕಿ ಆಮೇಲೆ ಈ ಬನಿಯನ್ಸ್ಗೆಲ್ಲ ನೀಲಿ ಹಾಕಬೇಕಾಗಿತ್ತು. ನೀಲಿ ಎಲ್ಲ ಹಾಕ್ಬಿಟ್ಟು ಇವಾಗ ತೊಗೊಂಬಂದು ಸ್ಟ್ಯಾಂಡ್ ಮೇಲೆ ಒಣಗಾಕ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಮನೆಯಲ್ಲಿ ಎಲ್ಲ ಕೆಲಸನೂ ಮುಗೀತು. ಇವಾಗ ಟೆರೇಸ್ ಮೇಲೆ ಬೆಡ್ಸ್ಪೆಡ್ನೆಲ್ಲ ಒಣಗಾಕಿದ್ನಲ್ವ, ಆ ಬೆಡ್ಸ್ಪೆಡ್ಡೆಲ್ಲ ತೊಗೊಂಬಂದು ಮಡ್ಚಿಡೋಣ ಅಂತಂದ್ಬಿಟ್ಟು ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಹೆಣ್ಮಕ್ಳಿಗಂತೂ ಮನೆಯಲ್ಲಿ ಕೆಲಸಗಳನ್ನು ಮಾಡ್ತಾಯಿದ್ರೆ ಕೈ ತುಂಬ ಕೆಲಸಗಳಿರುತ್ತೆ ಅಲ್ವಾ. ಇಲ್ಲ ಅಂತ ಕೂತ್ಕೊಂಡ್ರೆ ಏನೂ ಕೆಲಸಗಳಿರೋದಿಲ್ಲ. ಕೆಲಸಗಳು ಇದೆ ಅಂತ ಮಾಡ್ತಾ ಇದ್ದರೆ ಒಂದರಿಂದೆ ಒಂದು ಕೆಲಸ, ಒಂದರಿಂದೆ ಒಂದು ಕೆಲಸ ಅಂತಂದ್ಬಿಟ್ಟು ಕೆಲಸಗಳನ್ನೋದು ಮುಗಿಯೋದೇನೇ ಇಲ್ಲ ಅಲ್ವಾ. ಇವಾಗ ನೋಡಿ ಎಲ್ಲ ಕೆಲಸ ಮುಗೀತು ಅಂತ ಕುತ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಇನ್ನು ಬೆಡ್ಸ್ಬೆಡ್ಡೆಲ್ಲ ತೊಗೊಂಬಂದು ಇದನ್ನು ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಜೋಡಿಸಿರೋ ಕೆಲಸ ಇದೆ. ಅದಾದಮೇಲೆ ಇನ್ನೂ ನಾನು ಮಂಚದ ಮೇಲೆ ಬೆಡ್ಸ್ಬೆಡ್ಡೇ ಹಾಕಿರಲಿಲ್ಲ. ಬೆಳಗ್ಗೆ ಇವುಗಳನ್ನೆಲ್ಲ ತೆಗೆದು ವಾಶ್ ಮಾಡೋದಕ್ಕೆ ಮಷಿನ್ಗೆ ಹಾಕಿದ್ದೆ. ಇನ್ನು ಅಲ್ಲಿ ಪಿಲ್ಲೋಗಳಿಗೆಲ್ಲ ಪಿಲ್ಲೋ ಕವರ್ಸ್ ಹಾಕಿ ಬೆಡ್ಸ್ಬೆಡ್ ಎಲ್ಲ ಸೆಟ್ ಮಾಡಬೇಕು. ಈ ರೀತಿಯಾಗಿ ಒಂದರಿಂದೆ ಒಂದು ಕೆಲಸ, ಒಂದರಿಂದೆ ಒಂದು ಕೆಲಸ ಅಂತಂದ್ಬಿಟ್ಟು ನಮ್ಮ ಹೆಣ್ಮಕ್ಳಿಗೆ ಮಾಡ್ತಾಯಿದ್ರೆ ಮನೆಯಲ್ಲಿ ಕೆಲಸಗಳನ್ನೋದೇ ಮುಗಿಯೋದಿಲ್ವಲ್ಲ. ಇವಾಗ ಬೆಡ್ಸ್ಬೆಡ್ನೆಲ್ಲ ತೊಗೊಂಬಂದು ಫೋಲ್ಡ್ ಮಾಡಿ ಇಡೋವನ್ನೆಲ್ಲ ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಜೋಡಿಸಿಟ್ಟು, ಇನ್ನು ಸಮ್ಮರ್ ಆಗಿರೋದ್ರಿಂದ ತೆಳ್ಳಗಿರೋ ರಗ್ಗುಗಳನ್ನೇ ಹೊದ್ಕೊಳ್ತಾ ಇರ್ತೀವಿ. ಹಾಗಾಗಿ ಅವನು ಇನ್ನೇನು ವಾರ್ಡ್ರೋಬಲ್ಲಿ ಜೋಡಿಸಿಡೋದು ಅಂತಂದ್ಬಿಟ್ಟು ಅವನ್ನ ಹಂಗೆ ಇಟ್ಟಿದ್ದೀನಿ. ಫೋಲ್ಡ್ ಮಾಡಿ ಒತ್ಕೊಳ್ಳೋದಕ್ಕೆ ಮಂಚದ ಮೇಲೇ ಇಡೋಣ ಅಂತಂದ್ಬಿಟ್ಟು ಇವಾಗ ಬೇರೆ ಒಂದು ಬೆಡ್ಸ್ಬೆಡ್ಡನ್ನು ತೊಗೊಂಡು ಪಿಲ್ಲೋ ಕವರ್ಸ್ ಎಲ್ಲ ಪಿಲ್ಲೋಗಳಿಗೆ ಹಾಕ್ತಾ ಇದ್ದೀನಿ. ಇನ್ನು ಈ ಮಂಚದ ಬಗ್ಗೆ ಒಬ್ರು ಯಾರೋ ಕಮೆಂಟ್ ಮಾಡಿದರು, ಈ ಮಂಚಕ್ಕೆ ಅಮೌಂಟ್ ಎಷ್ಟಾಯಿತು ಮಂಜು ಅಂತಂದ್ಬಿಟ್ಟು. ನಮ್ಮ ಮದುವೆ ಆದ ಹೊಸದ್ರಲ್ಲಿ ನನ್ನ ತಮ್ಮನೇ ಇದನ್ನು ಮಾಡಿಸೋದಕ್ಕೆ ಕೊಟ್ಟಿದ್ದು. ಆವಾಗ ನಾವು 10,000 ಕೊಟ್ಟಿದ್ವಿ ಈ ಮಂಚಕ್ಕೆ. ಅದಾದಮೇಲೆ ದಿವಾನಾಗೆ ಒಂದು 4,000 ಕೊಟ್ಟಿದ್ವಿ. ಅವನೇ ಎಲ್ಲೋ ಅವರು ಗೊತ್ತಿರೋರ ಹತ್ರ ಅವನೇ ಮಾಡಿಸ್ಕೊಟ್ಟಿದ್ದು ನನ್ನ ತಮ್ಮನೇ. ಇದೂ ಮತ್ತು ದಿವಾನ ಇವೆರಡಕ್ಕೂ ಸೇರಿ 14,000 ಏನೋ ಕೊಟ್ಟಿದ್ವಿ. ಇದನ್ನು ಮಾಡಿಸ್ಕೊಂಡಿದ್ದು 2019 ಏನೋ ಅಂತ ಅಂದ್ಕೊಳ್ತೀನಿ. ಆ ಟೈಮಲ್ಲಿ ಈ ಮಂಚ, ಅದಾದಮೇಲೆ ಹಾಲಲ್ಲಿ ಹಾಕಿದ್ನಲ್ವ ದಿವಾನ, ಇವೆರಡೂ ಸೇರಿ 14,000 ಏನೋ ಕೊಟ್ಟಿದ್ವಿ. ಈಗ ಪಿಲ್ಲೋಗಳಿಗೆಲ್ಲ ಪಿಲ್ಲೋ ಕವರ್ಸ್ ಹಾಕಿದ್ದಾಯಿತು. ಇವಾಗ ಬೆಡ್ ಸ್ಪ್ರೆಡ್ನ ಹಾಕ್ತಾಯಿದ್ದೀನಿ. ಅಲ್ಲಿ ಹಾಲಲ್ಲಿ ದಿವಾನಾಗೆಲ್ಲ ಬೆಳಗ್ಗೆನೇ ಪಿಲ್ಲೋ ಕವರ್ಸು ಮತ್ತು ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿದ್ದಾಯಿತು. ಇಲ್ಲಿ ಮಾತ್ರ ಹಾಕಿರಲಿಲ್ಲ. ಅದೊಂದು ಕೆಲಸ ಇದೊಂದು ಕೆಲಸ ಅಂತಂದ್ಬಿಟ್ಟು ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಇನ್ನು ಮಧ್ಯಾಹ್ನ ಟೈಮು ರೆಸ್ಟ್ ಮಾಡೋದಾಗಿದ್ದಿದ್ರೆ ಬಂದು ಹಾಕ್ತಾಯಿದ್ದೆ. ರೆಸ್ಟ್ ಮಾಡೋದಕ್ಕೂ ಹೋಗಲಿಲ್ಲ. ಇದೇ ರೀತಿಯಾಗಿ ಏನೋ ಒಂದು ಕೆಲಸನ ಹುಡ್ಕೊಂಡು ಮಾಡ್ತಾ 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 ಹಿಂಗೆ ಟೈಮ್ ಓಡ್ತಾನೆ ಇರುತ್ತೆ. ಹಾಗಾಗಿ ನನಗೆ ಮಧ್ಯಾಹ್ನ ಟೈಮು ಮಲಗೋ ಅಭ್ಯಾಸನೇ ತಪ್ಪೋಗಿದೆ. ಅದಕ್ಕೋಸ್ಕರ ಇನ್ನು ಬೆಡ್ಸ್ಪೆಡ್ ಹಾಕೋದಕ್ಕೆ ಹೋಗಿರಲಿಲ್ಲ. ಇಲ್ಲ ಅಂತಂದಿದ್ರೆ ಬೆಳಗ್ಗೆನೇ ಹಾಕ್ಬಿಡ್ತಾ ಇದ್ದೆ. ಹಾಕಿದ್ರೆ ಆಯಿತು ಬಿಡು ಅಂತಂದ್ಬಿಟ್ಟು ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಇವಾಗ ಬೆಡ್ಸ್ಪೆಡ್ ಹಾಕೋ ಅಷ್ಟೊತ್ತಿಗೆ ಮಧ್ಯಾಹ್ನ ಮೇಲೇ ಆಗೋಗಿತ್ತು. ಬೆಡ್ಸ್ಪೆಡ್ ಎಲ್ಲ ಹಾಕಿ ಮತ್ತೆ ಒಂದು ಸ್ವಲ್ಪ ಆ ಕೆಲಸಗಳು ಈ ಕೆಲಸಗಳು ಮತ್ತು ಪಾರ್ಕಿಗೆ ಹೋಗೋದು. ಅದೊಂಥರ ಪಾರ್ಕಿಗೆ ಹೋದರೆ ಮೈಂಡ್ ಒಂಥರ ಫ್ರೆಶ್ ಆಗುತ್ತೆ. ಆ ಗ್ರೀನರಿ ಎಲ್ಲ ನೋಡ್ತಾ ಇದ್ದರೆ ಒಂದು ಸ್ವಲ್ಪ ಹೊತ್ತು ಓಡಾಡ್ಕೊಂಬಂದರೆ ಫ್ರೆಶ್ ಆಗುತ್ತಲ್ವ. ಹಾಗಾಗಿ ಸಮ್ಮರಲ್ಲಿ ಒಂದು ಸ್ವಲ್ಪ ಹೊರಗಡೆ ಹೋಗ್ತೀವಿ. ಇನ್ನು ಮಳೆಗಾಲ ಚಳಿಗಾಲದಲ್ಲಂತೂ ಹೋಗೋದಕ್ಕಾಗೋದಿಲ್ವಲ್ಲ, ಮನೆಯಲ್ಲೇ ಇರ್ತೀವಿ. ಇನ್ನು ಮಧ್ಯಾಹ್ನ ಟೈಮ್ ನೀವು ರೆಸ್ಟೇ ಮಾಡೋದಿಲ್ವಾ ಮಂಜು ಅಂತಂದ್ಬಿಟ್ಟು ನೀವು ಕೇಳ್ಬೋದು. ಮಾಡ್ತೀನಿ, ಅಂದರೆ ನಿದ್ದೆ ಬರೋದಿಲ್ಲ ನನಗೆ. ಸುಮ್ಮನೆ ಜಸ್ಟು ಮಲ್ಕೊಳ್ತೀನಿ, ಒಂದು ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡಿರ್ತೀನಿ. ಬೋರ್ ಆಯಿತು ಅಂತಂದರೆ ಯಾವುದಾದ್ರೂ ಒಂದು ವೀಡಿಯೋನೋ ಮೂವಿನೋ ನೋಡಿಕೊಂಡು ಇಲ್ಲ ಸಾಂಗ್ಸೋ ಕೇಳ್ಕೊಂಡಿರ್ತೀನಿ. ಅದು ಬಿಟ್ಟರೆ ನಿದ್ದೆ ಅಂತೂ ಬರೋದೇನೇ ಇಲ್ಲ ನನಗೆ. ಅದೇನೋ ಹೇಳ್ತಾರಲ್ವಾ, ನಿದ್ರಾ ದೇವತೆ ಅವರು ಶಾಪ ಏನಾದರೂ ಇದೆಯೋ ಏನೋ ಗೊತ್ತಿಲ್ಲ, ನನ್ನ ನಿದ್ದೆ ತುಂಬ ಅಂದರೆ ತುಂಬಾ ಕಡಿಮೆ. ಇವಾಗ ಮಧ್ಯಾಹ್ನ ಏನಾದರೂ ನಿದ್ದೆ ಮಾಡಿಬಿಟ್ಟಿದ್ದೀನಿ ಅಂತಂದರೆ ನೈಟು ನಿದ್ದೆ ರೂಟೀನ್ ಅನ್ನೋದು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಏರುಪೇರಾಗ್ಬಿಡುತ್ತೆ ನನಗೆ. ಹಾಗಾಗಿ ಮಲಗೋದಕ್ಕೆ ಹೋಗೋದಿಲ್ಲ, ಮಲಗೋದಕ್ಕೂ ಆಗೋದಿಲ್ಲ ಮಧ್ಯಾಹ್ನ ಟೈಮು. ಯಾಕಂದರೆ ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ, ಅಂದರೆ ಬೆಳಗಿನ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಒಂದು 11 ಗಂಟೆ 11:30 ಆಗಿಬಿಡುತ್ತೆ. ಇನ್ನು ಮಲಗಿದ್ದೀವಿ ಅಂತಂದರೆ ಮಧ್ಯಾಹ್ನ 1 ಗಂಟೆ 2 ಗಂಟೆ ಹಂಗೆ ಅಭ್ಯಾಸ ಮಾಡಿಕೊಂಡ್ರೆ ಅಭ್ಯಾಸ ಆಗ್ಬೋದೇನೋ, ಟೈಮ್ ಆಗಿಬಿಡುತ್ತೆ. ಮತ್ತೆ ಅಡುಗೆ ಮಾಡಬೇಕಲ್ವಾ, ಮತ್ತೆ ಅಡುಗೆಗೆ ಟೈಮ್ ಆಗುತ್ತೆ ಮಾಡೋದಕ್ಕೆ. ಅದಕ್ಕೋಸ್ಕರ ಇನ್ನೊಂದು 1 ಅವರು ಇಲ್ಲ ಅಂತಂದರೆ 1.5 ಅವರು ಟೈಮ್ ಸಿಗ್ಬೋದು ಅಷ್ಟೇ ಬೆಳಗ್ಗೆ ಟೈಮ್ ಟಿಫನ್ ಆದಮೇಲೆ. ಆವಾಗ ಅದೊಂದು ಕೆಲಸ ಇದೊಂದು ಕೆಲಸ ಇಲ್ಲ ಫೋನ್ ನೋಡ್ತಾನೋ ಟೈಮ್ ಆಗಿಬಿಡುತ್ತೆ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫೋನ್ ನೋಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಕೆಲಸಗಳಾಗೋದಿಲ್ಲ ಅಂತಂದ್ಬಿಟ್ಟು. ಕೆಲಸ ಎಲ್ಲ ಮುಗಿಸಿ ನಾನು ಒಂದು 10 ಗಂಟೆ 11 ಗಂಟೆ ಮೇಲೆ ನಾನು ಫೋನ್ ತೊಗೊಂಡು ಫೋನ್ ನೋಡೋದು. ಹಾಗಾಗಿ ನನಗೆ ಕೆಲಸಗಳಲ್ಲೇ ಬ್ಯುಸಿ ಆಗಿರೋದ್ರಿಂದ ನಾನು ಮಧ್ಯಾಹ್ನ ಟೈಮು ನಿದ್ದೆ ನನಗೆ ಬರೋದಿಲ್ಲ. ನೈಟು ಆರಾಮ್ಸೆ ನನಗೆ, ಅಂದರೆ ಮಧ್ಯಾಹ್ನ ಮಾಡಲಿಲ್ಲ ಅಂತಂದರೆ ನೈಟ್ ಆರಾಮ್ಸೆ ನನಗೆ ನಿದ್ದೆ ಬರುತ್ತೆ. ಆಗಲೇ ನಾನು ಮಧ್ಯಾಹ್ನ ದೋಸೆ ತಿಂದಿದ್ದಾದಮೇಲೆ ಹಂಗೆ ಪಾತ್ರೆಗಳನ್ನು ವಾಶ್ ಮಾಡಿಟ್ಟೆ ಅಂತ ಹೇಳಿದ್ನಲ್ವ, ಮಾಡಿರಲಿಲ್ಲ, ವಾಯ್ಸ್ ಓವರಲ್ಲಿ ಮರ್ತುಬಿಟ್ಟು ಹೇಳಿದ್ದೀನಿ. ಇವಾಗ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ತಾ ಇದ್ದೀನಿ. ಹಾಗೆ ಒಂದಿಬ್ಬರಿಗೆ ವಿಶ್ ಮಾಡೋದಿದೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ವೀಣಾ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 30th ನನ್ನ ಸಿಸ್ಟರ್ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅವರೇ ಅಂತಂದ್ಬಿಟ್ಟು. Vani sister, many more happy returns of the day sister. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಇಷ್ಟಾರ್ಥಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್. ನೆಕ್ಸ್ಟ್ ಹಾಗೆ ರಮ್ಯಾ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 29ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು. Happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ರಮ್ಯಾ ಅವರೇ. ನೆಕ್ಸ್ಟ್ ಈಗ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟಿದ್ದಾದಮೇಲೆ ಇನ್ನು ಪಾರ್ಕಿಗೆ ಹೋಗೋಣ ಅಂತಂದ್ಬಿಟ್ಟು ಕೆಳಗಡೆಗೆ ಬರ್ತಾ ಇದ್ವಿ. ಹಂಗೆ ಇನ್ನು ಕಸ ಇತ್ತಲ್ವಾ, ಆ ಕಸ ಎಲ್ಲ ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕೋಣ ಅಂತಂದ್ಬಿಟ್ಟು ಕಸ ತೊಗೊಂಬಂದಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ವಾ, ಇಲ್ಲಿ ಕಸ ಡ್ರಮ್ಗಳಿಡೋದಕ್ಕೂ ತುಂಬ ಚೆನ್ನಾಗಿ ಜಾಗ ಎಲ್ಲ ಮಾಡಿದ್ದಾರೆ ಅಂತಂದ್ಬಿಟ್ಟು ನೋಡ್ತಾ ಇರ್ಬೋದು. ನಾನು ಕಸ ಹಾಕೋದಕ್ಕೆ ಬರೋದಿಲ್ಲ, ಪಾಪ ನನ್ನ ಹಸ್ಬೆಂಡೇ ಯಾವಾಗಲೂ ಕಸ ತೊಗೊಂಬಂದು ಹಾಕೋದು. ನಮ್ಮ ಪಕ್ಕದ ಮನೆಯವರು ಹೀಗೆ ಅಬ್ಸರ್ವ್ ಮಾಡಿ ಒಂದು ಸಲ ಕೇಳಿದರು, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತಂದ್ಬಿಟ್ಟು. ನಾನು ಅರೇಂಜ್ ಮ್ಯಾರೇಜು ಅಂತ ಹೇಳಿದ್ದಕ್ಕೆ, ಹೌದಾ, ಯಾವಾಗಲೂ ನೀವು ಹೊರಗಡೆನೇ ಬರೋದಿಲ್ಲ, ಅಣ್ಣನೇ ಬರ್ತಾ ಇರ್ತಾರೆ ಏನಾದರೂ ತೊಗೊಂಬರೋದಕ್ಕೆ ಮತ್ತು ಕಸ ಹಾಕೋದಕ್ಕೆ ಎಲ್ಲನೂ ಅಣ್ಣನೇ ಕಾಣಿಸ್ಕೊಳ್ತಾ ಇರ್ತಾರೆ, ನೀವು ಎಲ್ಲೋ ಊರಿಗೆ ಹೋಗಿದ್ದೀರೇನೋ ಅಂತ ಅಂದ್ಕೊಳ್ತಾ ಇರ್ತೀವಿ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಇವಾಗಲೂ ಅಷ್ಟೇ ನನ್ನ ಹಸ್ಬೆಂಡು ರೇಗಿಸ್ತಾ ಇದ್ದರು, ನಿಮ್ಮ ವೀವರ್ಸ್ ಅಂದ್ಕೊಳ್ತಾ ಇರ್ತಾರೆ ಯಾವಾಗಲೂ ಕಸ ಹಾಕೋದು ಇವರೇನೇನೋ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ, ಆದರೆ ನಾನು ಹಾಕೋದಲ್ವಾ ಅಂತಂದ್ಬಿಟ್ಟು ಅವ್ರು ಹಂಗಿಸ್ತಿದ್ರು. ಇಲ್ಲಪ್ಪ ಹೇಳ್ತೀನಿ, ನೀವೇ ಹಾಕೋದು ಯಾವಾಗ್ಲೂ ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ನೆಕ್ಸ್ಟ್ ಇವಾಗ ಕಸ ಎಲ್ಲ ಹಾಕಿ ಹಂಗೆ ಡಸ್ಟ್ಬಿನ್ನು ತೊಗೊಂಡೋಗಿ ಇಟ್ಬಿಟ್ಟು ಬಂದೆ ಮನೆಯಲ್ಲಿ. ನಾನು ಸ್ಟ್ರಕ್ ತೊಗೊಂಬಂದಿರಲಿಲ್ಲ. ನನಗೆ ಡ್ರೆಸ್ಸಲ್ಲಿ ದುಪ್ಪಟ್ಟ ಹಾಕಿದ್ರೇ ನನಗೆ ಅದೊಂಥರ ಸಮಾಧಾನ ಹೊರಗಡೆ ಹೋಗ್ತಾ ಇರಬೇಕಾದ್ರೆ. ಇನ್ನು ಈ ಡ್ರೆಸ್ಗೆ ದುಪ್ಪಟ್ಟ ಅನ್ನೋದು ಇಲ್ಲ, ಇನ್ನು ಸ್ಟ್ರಗ್ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಸ್ಟ್ರಗ್ನ ಮರ್ತು ಬಂದುಬಿಟ್ಟಿದ್ದೆ. ಹಾಗೆ ಡಸ್ಟ್ಬಿನ್ನನ್ನು ಮನೆಯಲ್ಲಿ ಇಟ್ಬಿಟ್ಟು ಕೈ ತೊಳ್ಕೊಂಡು ಸ್ಟ್ರಗ್ ತೊಗೊಂಬಂದೆ. ಅದಾದಮೇಲೆ ಇನ್ನು ಮಲ್ಲಿಗೆ ಮೊಗ್ಗು ಕಾಣಿಸ್ತು, ಮಲ್ಲಿಗೆ ಮೊಗ್ಗನ್ನು ಕಿತ್ಕೊಳ್ತಾ ಇದ್ದೀನಿ.
ಈಗ ಮಲ್ಲಿಗೆ ಮೊಗ್ಗನ್ನೆಲ್ಲ ಕಿತ್ಕೊಂಡಿದ್ದಾದಮೇಲೆ ಪಿನ್ನು ಸಹ ತಗೊಂಬಂದಿದ್ದೆ. ಪಿನ್ನೊಳಗಡೆ ಈ ಮಲ್ಲಿಗೆ ಮೊಗ್ಗನ್ನೆಲ್ಲ ಪೋಣಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಮಲ್ಲಿಗೆ ಮೊಗ್ಗೇನಾದರೂ ಸಿಕ್ತು ಅಂತಂದರೆ ಪಿನ್ನಲ್ಲಿ ಪೋಣಿಸ್ಕೊಂಡು ಯಾರೆಲ್ಲ ಮುಟ್ಕೊಂಡಿದ್ದೀರಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಮದುವೆಗೂ ಮುಂಚೆ ಇದೇ ರೀತಿಯಾಗಿಯೇ ನಮ್ಮಮ್ಮ ಅವರು ನಾನು ಎಲ್ಲ ಮಾಡ್ತಾಯಿದ್ದೆ. ಎಲ್ಲಾದರೂ ಒಂದು ಸ್ವಲ್ಪ ಮಲ್ಲಿಗೆ ಮೊಗ್ಗು ಕಾಣಿಸ್ತು ಅಂತಂದರೆ, ಜಾಸ್ತಿ ಇತ್ತು ಅಂತಂದರೆ ಪೋಣಿಸೋದು, ಇಲ್ಲ ಅಂತಂದರೆ ಕಟ್ಟೋದು ಮಾಡ್ತೀವಿ. ಸ್ವಲ್ಪ ಮೊಗ್ಗೇನಾದರೂ ಸಿಕ್ತು ಅಂತಂದರೆ ಪಿನ್ನಲ್ಲಿ ಪೋಣಿಸ್ಬಿಟ್ಟು ಮುಟ್ಕೊಳ್ತೀವಲ್ವ. ಸಂಜೆ ಎಷ್ಟು ಘಮ ಘಮ ಅಂತ ಇರುತ್ತಲ್ವ, ಸಂಜೆ ಟೈಮೇ ಜಾಸ್ತಿ ಹರಡೋದಲ್ವ ಮಲ್ಲಿಗೆ ಹೂವು, ಅವಾಗ ಘಮ ಘಮ ಅಂತ ಇರುತ್ತೆ ಅಂತಂದ್ಬಿಟ್ಟು ಹಂಗೆ ಮುಟ್ಕೊಂಡ್ಬಿಡ್ತೀವಲ್ವ ಸಂಜೆ ಟೈಮು. ನಾನು ಅದೇ ರೀತಿಯಾಗಿಯೇ ನೆನ್ಪು ಮಾಡಿಕೊಂಡು ಮುಟ್ಕೊಂಡೆ. ಅದಾದಮೇಲೆ ಇವಾಗ ಪಾರ್ಕಿಗೆ ಬಂದುಬಿಟ್ಟು ಕೂತ್ಕೊಳ್ಳೋದಕ್ಕೇನು ಹೋಗಲಿಲ್ಲ ಇವತ್ತು, ಹಾಗೆ ಒಂದು ವಾಕ್ ಮಾಡ್ಕೊಂಬರೋಣ ಅಂತಂದ್ಬಿಟ್ಟು ಈ ಲೇಕ್ನೆಲ್ಲ ಒಂದು ವಾಕ್ ಮಾಡ್ತಾ ಇದ್ದೀವಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಶೋ ಹೂವು ಅಂತೂ ಅದೆಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಹೂಗಳನ್ನೋದು ಬಿಡಿಬಿಡಿಯಾಗಿ ಇರಲಿಲ್ಲ, ಗೊಂಚಲಲ್ಲಿತ್ತು. ಗೊಂಚಲು ತುಂಬ ಹೂವು ಹರಡಿರೋದು ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಒಂದೆರಡು ಮೂರು ಗೊಂಚಲನ್ನು ಕಿತ್ಕೊಂಡೋಗಿ ಮನೆಯಲ್ಲಿ ಶೋಗಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಕೈಗೆ ಎಟಕ್ಸ್ಲೇ ಇಲ್ಲ ಕಿತ್ಕೊಳ್ಳೋಣ ಅಂತಂದರೆ. ಒಂದೇ ಒಂದು ಹೂವು ನೋಡೋಣ ಚೆನ್ನಾಗಿದೆ. ಮೊಗ್ಗು ಅಷ್ಟೇ ಒಂಥರ ರಬ್ಬರ್ ಮಗ್ಗಿದ್ದಂಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೊಂದನ್ನು ಕಿತ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ಹಂಗೆ ಬರ್ತಾ ನಂದಿನಿ ಪಾರ್ಲರಲ್ಲಿ ಒಂದೆರಡು ಕೋನ್ ಐಸ್ ಕ್ರೀಮು ಮತ್ತು ನನ್ನ ಹಸ್ಬೆಂಡ್ಗೆ ವೆನಿಲಾ ಐಸ್ ಕ್ರೀಮನ್ನು ತೊಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಒಂದು ಹೂವು ಅದು. ಈ ಒಂದು ರೆಂಬೆ ತುಂಬ ಹೂಗಳನ್ನೋದು ಹರಡಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ಈ ಹೂವು ಅಂತೂ. ಆಮೇಲೆ ಮೊಗ್ಗುಗಳು ನೋಡ್ತಾ ಇರ್ಬೋದು, ಒಂಥರ ಲೈಟ್ ಪಿಂಕ್ ಕಲರಲ್ಲಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೊಗ್ಗುನೂ ಅಷ್ಟೇ, ಶೋಗಿಟ್ಟಿದ್ದೀವಿ ಅಂತಂದರೆ ಮೊಗ್ಗುನೂ ಚೆನ್ನಾಗಿರುತ್ತೆ ಮತ್ತು ಹೂವು ಹರಡಿದ್ರು ಚೆನ್ನಾಗಿರುತ್ತೆ. ಇಷ್ಟೇ ನನಗೆ ಇಟ್ಸಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತು ಅಂತಂದ್ಬಿಟ್ಟು ಒಂದೇ ಒಂದು ಕಿತ್ಕೊಂಬಂದೆ. ಇವಾಗ ಇನ್ನು ನನಗೆ ಕೋನ್ ಐಸ್ ಕ್ರೀಮ್ ಅಂತಂದರೆ ತುಂಬ ಇಷ್ಟ. ಬಂದಿದ್ದೇ ತಡ, ನಾನು ಕೋನ್ ಐಸ್ ಕ್ರೀಮ್ ಒಂದು ತಗೊಂಡು ಇನ್ನೊಂದನ್ನು ನಾನು ಫ್ರೀಝರಲ್ಲಿಟ್ಟೆ. ಇನ್ನೀಗ ನಾನು ಕೋನ್ ಐಸ್ ಕ್ರೀಮನ್ನು ತಿಂತಾ ಇದ್ದೀನಿ. ಹಾಗೆ ಈ ಒಂದು ಮಲ್ಲಿಗೆ ಮೊಗ್ಗನ್ನು ಮುಟ್ಕೊಂಡಿದ್ನಲ್ವ, ಒಂದು ವಿಡಿಯೋ ಮಾಡಿಕೊಡಿ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ನ ಕೇಳಿದ್ದಕ್ಕೆ ಅವರು ನಾನು ಐಸ್ ಕ್ರೀಮ್ ತಿಂತಾ ಇರೋದನ್ನು ವೀಡಿಯೋ ಮಾಡ್ತಾ ಹಂಗೆ ತಲೆಯಲ್ಲಿ ಮೊಗ್ಗನ್ನು ಮುಟ್ಕೊಂಡಿರೋದನ್ನು ವೀಡಿಯೋ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನನ್ನ ಚಿಕ್ಕಂದಿನಲ್ಲೆಲ್ಲ ನಮ್ಮ ತೋಟದಲ್ಲಿ ತುಂಬ ಅಂದರೆ ತುಂಬಾ ಮಲ್ಲಿಗೆ ಹೂಗಳು ಗಿಡಗಳಿತ್ತು. ಅದಾದಮೇಲೆ ರೋಸಾ ಗಿಡಗಳೆಲ್ಲ ಇತ್ತು. ಈ ಥರ ಸಮ್ಮರಲ್ಲಿ ಮಲ್ಲಿಗೆ ಮೊಗ್ಗಿನ ಸೀಸನ್ ಇರುತ್ತಲ್ವಾ, ಸುಮಾರು ಮಲ್ಲಿಗೆ ಗಿಡಗಳಿರ್ತಾ ಇತ್ತು.
ಏಳು ಸುತ್ತಿನ ಮಲ್ಲಿಗೆ ಆಗಿರ್ಬೋದು, ಆಮೇಲೆ ಸೂಜಿ ಮಲ್ಲಿಗೆ ಆಗಿರ್ಬೋದು, ಒಂದೆಳೆ ಮಲ್ಲಿಗೆ ಆಗಿರ್ಬೋದು, ಒಂದು ಐದಾರು ಥರ ಮಲ್ಲಿಗೆಗಳಿರ್ತಾಯಿತ್ತು. ಅದಾದಮೇಲೆ ರೋಸ್ ಗಿಡಗಳು ಅಷ್ಟೇ, ಸುಮಾರು ಕಲರ್ ರೋಸು ಗಿಡಗಳೆಲ್ಲ ಇರ್ತಾಯಿತ್ತು. ಅದಾದಮೇಲೆ ಹಣ್ಣು ಗಿಡಗಳು ಅಷ್ಟೇ, ಮಾವಿನಕಾಯಿ ಮರಗಳು, ಚಕ್ಕೋತ ಮರ, ಚೇಪೆಕಾಯಿ ಮರ, ದಾಳಿಂಬೆ ಮರ, ಈ ರೀತಿಯಾಗಿ ಸಿಕ್ಕಾಪಟ್ಟೆ ಮರಗಳೂ ಇರ್ತಿತ್ತು. ನಮ್ಮ ಮನೆಗೂ ಮತ್ತು ತೋಟಕ್ಕೂ ತುಂಬ ದೂರ ಇದೆ. ಹಾಗಾಗಿ ನಾನು ಓದಬೇಕಾದ್ರೆ ಸಾಟರ್ಡೆ ಸಂಡೇ ಬಂದರೆ ಸಾಕು, ನಮ್ಮಮ್ಮ ಹಿಂದೆ ನಮ್ಮಪ್ಪ ಹಿಂದೆ ಬೀಳ್ತಾ ಇದ್ದೆ, ನನ್ನೂ ಕರ್ಕೊಂಡೋಗಿ ತೋಟಕ್ಕೆ, ನನ್ನೂ ಕರ್ಕೊಂಡೋಗಿ ತೋಟಕ್ಕೆ ಅಂತಂದ್ಬಿಟ್ಟು. ಯಾಕಂದರೆ ನಾನು ಅಲ್ಲಿ ಚೇಪೆಕಾಯಿಗಳು ಮಾವಿನಕಾಯಿಗಳೆಲ್ಲ ಇರ್ತಾಯಿತ್ತು, ಅದನ್ನೆಲ್ಲ ತಿನ್ನೋಣ ಅಂತಂದ್ಬಿಟ್ಟು. ಆದರೆ ನನಗೆ ಆವಾಗ ಚೇಪೆಕಾಯಿ ತಿಂದರೆ ಸಾಕು ಜ್ವರ ಬಂದ್ಬಿಡೋದು. ಹಾಗಾಗಿ ನಮ್ಮಮ್ಮ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಇಲ್ಲ, ನಿನ್ನ ಕರ್ಕೊಂಡು ಹೋದರೆ ನೀನು ಚೇಪೆಕಾಯಿ ತಿಂದ್ಬಿಡ್ತೀಯ, ಜ್ವರ ಬಂದ್ಬಿಡುತ್ತೆ ಅಂತಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಇವಾಗ ಚೇಪೆಕಾಯಿ ತಿಂದರೆ ಜ್ವರ ಬರೋದಿಲ್ಲ. ಈಗಲೂ ಮದುವೆ ಆದ ಹೊಸದ್ರಲ್ಲಿ ಅಲ್ಲಿ ಕಗ್ದಾಸ್ಪುರದಲ್ಲಿ ಅಜ್ಜಿ ಮನೆ ಹತ್ರ ಚೇಪೆಕಾಯಿ ಮರ ಇತ್ತು, ಅಲ್ಲಿ ಕಿತ್ಕೊಂಡು ತಿಂದಿದ್ದೀನಿ ಅಂತಂದ್ಬಿಟ್ಟು ಫೋನ್ ಮಾಡಿದಾಗ ಹೇಳಿದ್ರೆ ನಮ್ಮಮ್ಮ ಬೈತಿದ್ರು, ಜ್ವರ ಏನಾದರೂ ಬಂದ್ಬಿಟ್ಟಾತು ನೋಡ್ಕೋ ನೋಡ್ಕೋ ಅಂತಂದ್ಬಿಟ್ಟು. ಇವಾಗ ಅದಿಲ್ಲ. ಮೊದಲು ಚೇಪೆಕಾಯಿ ತಿಂದಿದ್ದೀನಿ ಅಂದರೆ ಜ್ವರ ಬಂದ್ಬಿಡ್ತಾ ಇತ್ತು. ಹೀಗೆ ನಮ್ಮಮ್ಮ ಏನಾದರೂ ಕರ್ಕೊಂಡು ಹೋಗಲಿಲ್ಲ ಅಂತಂದರೆ ನಮ್ಮಪ್ಪ ಅಂತೂ ಕರ್ಕೊಂಡು ಹೋಗ್ತಾಯಿದ್ರು. ಹಠ ಮಾಡಿದ್ರೆ ಸಾಕು, ಸರಿ ಆಯಿತು ಬಾಮ್ಮ ಅಂತಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು. ಆವಾಗ ಅಲ್ಲಿ ತೋಟಕ್ಕೆ ಹೋಗಿದ್ದೀನಿ ಅಂತಂದರೆ ಮಧ್ಯಾಹ್ನ ಟೈಮ್ ಊಟನೂ ಮಾಡ್ತಿರ್ಲಿಲ್ಲ, ಮತ್ತು ನೈಟು ಅಷ್ಟೇ ಊಟನೇ ಮಾಡ್ತಿರ್ಲಿಲ್ಲ. ಎಲ್ಲ ಇದೇ ರೀತಿಯಾಗಿಯೇ ಮಾವಿನಕಾಯಿ ತಿನ್ನೋದು, ಆಮೇಲೆ ಹುಣಸೆಕಾಯಿ ತಿನ್ನೋದು, ಆಮೇಲೆ ಚಕ್ಕೋತಕಾಯಿ ತಿನ್ನೋದು, ದಾಳಿಂಬೆ ತಿನ್ನೋದು, ನೇರಳೆ ಹಣ್ಣುಗಳು ತಿನ್ನೋದು, ಮೂಲಂಗಿ ತಿನ್ನೋದು, ಕ್ಯಾರೆಟ್ ತಿನ್ನೋದು, ಸೌತೆಕಾಯಿ ತಿನ್ನೋದು, ಜೋಳ ಅಲ್ಲೇ ಒಂದು ಸ್ವಲ್ಪ ಸೌದೆ ಹಾಕ್ಕೊಂಡು ನಮ್ಮಪ್ಪ ಸಿಪ್ಪೆ ಸಮೇತನೇ ಜೋಳನ ಬೆಂಕಿ ಒಳಗಡೆ ಹಾಕ್ಬಿಡೋರು, ಅದನ್ನೆಲ್ಲ ಬೇಯಿಸ್ಕೊಡೋರು. ಅದನ್ನೆಲ್ಲ ತಿಂದ್ಕೊಂಡು ತುಂಬ ಚೆನ್ನಾಗಿರ್ತಾಯಿತ್ತು ಆವಾಗೊಂಥರ. ನೆಕ್ಸ್ಟ್ ಈಗ ನೈಟು ಅಲಸಂದಿ ಕಾಳು ಹುಳಿ ಸಾಂಬಾರು, ಮುದ್ದೆ, ರೈಸು ಎಲ್ಲ ಮಾಡಿ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನ್ ಕ್ಲೀನ್ ಮಾಡಿದೆ. ಇವಾಗ ಭಾನುವಾರ ಬೆಳಗ್ಗೆ ಡೋರ್ ಮ್ಯಾಟ್ಸ್ನೆಲ್ಲ ವಾಶ್ ಮಾಡಿ ಒಣಗಾಕಿ ಟಾಯ್ಲೆಟನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೊಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.